ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ದೇಶದ ಐವತ್ತು ರೂಪಾಯಿ ನೋಟಿನ ಮೇಲೆ ನೀವು ಒಂದು ಸುಂದರವಾದ ರಥವನ್ನು ನೋಡಿರುತ್ತೀರಿ. ಅದೇ ಹಂಪಿಯ ಕಲ್ಲಿನ ರಥ. ಮೇಲ್ನೋಟಕ್ಕೆ ಇದು ಕೇವಲ ಕಲ್ಲಿನ ಕೆತ್ತನೆಯಂತೆ ಕಂಡರೂ ಇದರ ಹಿಂದೆ ಅಡಗಿರುವ ರಹಸ್ಯಗಳು ಅಷ್ಟಿಷ್ಟಲ್ಲ. ಸಾವಿರಾರು ಟನ್ ತೂಕದ ರಥದ ಚಕ್ರಗಳು ಒಂದು ಕಾಲದಲ್ಲಿ ತಿರುಗುತ್ತಿದ್ದವು ಎಂದರೆ ನೀವು ನಂಬ್ತೀರಾ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ಅದ್ಭುತದ ಹಿಂದಿನ ನಿಗೂಢ ಸತ್ಯವನ್ನು ಬಯಲು ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಸುವರ್ಣಕಾಲ. ಮಹಾರಾಜ ಕೃಷ್ಣದೇವರಾಯ ಒಡಿಶಾದ ಮೇಲೆ ವಿಜಯ ಸಾಧಿಸಿದ ನೆನಪಿಗಾಗಿ ಈ ವಿಠ್ಠಲ ದೇವಸ್ಥಾನದ ಆವರಣದಲ್ಲಿ ಈ ಭವ್ಯ ರಥವನ್ನು ನಿರ್ಮಿಸಿದರು. ಇದು ಕೇವಲ ರಥವಲ್ಲ, ಸೂರ್ಯನ ವಾಹನವಾದ ಗರುಡ ದೇವರನಿಗೆ ಮೀಸಲಾದ ಒಂದು ಸಣ್ಣ ಪುಟ್ಟ ಗುಡಿ. ಅಂದಿನ ಕಾಲದಲ್ಲಿ ಹಂಪಿ ಎಷ್ಟು ಶ್ರೀಮಂತವಾಗಿತ್ತು ಎಂದರೆ ಈ ರಥದ ಮೇಲೆ ಅಪ್ಪಟ ಚಿನ್ನದ ಲೇಪನವಿತ್ತಂತೆ. ಆದರೆ ಪರಕೀಯರ ಆಕ್ರಮಣದ ನಂತರ ಆ ವೈಭವ ಮಾಸಿ ಹೋಗಿದೆ. ಈ ರಥದ ಅಸಲಿ ವಿಶೇಷತೆ ಇರೋದೇ ಇಲ್ಲಿ. ಇದು ಒಂದೇ ಕಲ್ಲಿನಲ್ಲಿ ಕೆತ್ತಿದ್ದಲ್ಲ. ಹತ್ತಿರ ಹೋಗಿ ಸೂಕ್ಷ್ಮವಾಗಿ ಗಮನಿಸಿದರೆ ಇಲ್ಲಿ ಅನೇಕ ಗ್ರಾನೈಟ್ ಶಿಲೆಗಳನ್ನು ಬಳಸಲಾಗಿದೆ. ಆದರೆ ಆ ಕಲ್ಲುಗಳ ನಡುವಿನ ಜೋಡಣೆ ಎಷ್ಟು ಅದ್ಭುತವಾಗಿದೆ ಎಂದರೆ ಎಲ್ಲಿಯೂ ಒಂದು ಸಣ್ಣ ಸಂದು ಕೂಡ ನಮಗೆ ಕಾಣಸಿಗೋದಿಲ್ಲ. ಇಂದಿನ ಆಧುನಿಕ ಯಂತ್ರಗಳಿಲ್ಲದ ಕಾಲದಲ್ಲಿ ಕೇವಲ ಉಳಿ ಮತ್ತು ಸುತ್ತಿಗೆಯಿಂದ ಎಷ್ಟು ಗಟ್ಟಿಯಾದ ಗ್ರಾನೈಟ್ ಕಲ್ಲನ್ನು ಅಚ್ಚುಕಟ್ಟಾಗಿ ಜೋಡಿಸಿದ್ದು ಅಂದಿನ ಕನ್ನಡಿಗ ಶಿಲ್ಪಿಗಳ ಬ್ರೈನ್ ಪವರ್ಗೆ ಸಾಕ್ಷಿ. ರಥದ ಪಕ್ಕದಲ್ಲೇ ಒಂದು ಮಂಟಪವಿದೆ. ಇದನ್ನು ಸಂಗೀತ ಮಂಟಪ ಎನ್ನುತ್ತಾರೆ. ಇಲ್ಲಿನ ಕಂಬಗಳನ್ನು ಮೆಲ್ಲಗೆ ತಟ್ಟಿದರೆ ಸಾಕು, ಸಪ್ತ ಸ್ವರಗಳು ಕೇಳಿ ಬರುತ್ತವೆ. ಬ್ರಿಟಿಷರು ಭಾರತವನ್ನು ಆಳುತ್ತಿದ್ದಾಗ ಈ ರಹಸ್ಯವನ್ನು ತಿಳಿಯಲು ಎರಡು ಕಂಬಗಳನ್ನು ಕತ್ತರಿಸಿ ನೋಡಿದರಂತೆ. ಈ ಕಲ್ಲಿನ ಒಳಗೆ ಯಾವುದಾದರೂ ಲೋಹ ಅಥವಾ ಪೈಪ್ ಇರಬಹುದು ಎಂದು ಅವರು ಅಂದುಕೊಂಡಿದ್ದರು. ಆದರೆ ಒಳಗೆ ಕಲ್ಲೇ ಇತ್ತು. ಕಲ್ಲಿನಲ್ಲಿ ಸಂಗೀತ ಹೊರಹೊಮ್ಮುವಂತೆ ಮಾಡಿದ ಆ ತಂತ್ರಜ್ಞಾನ ಇಂದಿಗೂ ಒಂದು ಬಿಡಿಸಲಾಗದ ರಹಸ್ಯ. ಇನ್ನು ಈ ರಥದ ಚಕ್ರಗಳ ವಿಷಯಕ್ಕೆ ಬರೋಣ. ಹಳೆಯ ದಾಖಲೆಗಳ ಪ್ರಕಾರ ಈ ಬೃಹತ್ ಚಕ್ರಗಳು ಮುಕ್ತವಾಗಿ ತಿರುಗುತ್ತಿದ್ದವು. ಸ್ಥಳೀಯರಲ್ಲಿ ಒಂದು ನಂಬಿಕೆ ಇದೆ, ಈ ಚಕ್ರಗಳು ಯಾವಾಗ ಪೂರ್ತಿಯಾಗಿ ಸುತ್ತುತ್ತವೆಯೋ ಅಂದು ಯುಗಾಂತ್ಯವಾಗುತ್ತದೆ ಎಂದು. ಪ್ರವಾಸಿಗರು ಅದನ್ನು ಪದೇ ಪದೇ ತಿರುಗಿಸಿ ಹಾನಿ ಮಾಡಬಹುದು ಎಂಬ ಕಾರಣಕ್ಕೆ ಪುರಾತತ್ವ ಇಲಾಖೆ ಈಗ ಅವುಗಳನ್ನು ಸ್ಥಿರಗೊಳಿಸಿವೆ. ಅಂದಹಾಗೆ ಈ ರಥದ ಮುಂದೆ ಈಗಿರುವ ಆನೆಗಳು ಮೊದಲಿರಲಿಲ್ಲ. ಅವುಗಳ ಜಾಗದಲ್ಲಿ ಕುದುರೆಗಳ ವಿಗ್ರಹಗಳಿದ್ದವು ಎಂಬುದಕ್ಕೆ ಇಂದಿಗೂ ಕುರುಹುಗಳಿವೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕರ್ನಾಟಕದ ಹಂಪಿಯ ಈ ಕಲ್ಲಿನ ರಥ ಕೇವಲ ಕಲೆಯಲ್ಲ, ಅದು ನಮ್ಮ ಪೂರ್ವಜರ ಮಹಾನ್ ಜ್ಞಾನದ ಸಂಕೇತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ವಿಷಯಗಳಿಗಾಗಿ ನಮ್ಮ ನಿಗೂಢ ಲೋಕ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಚ್ಚರಿಯ ವಿಷಯದೊಂದಿಗೆ ಭೇಟಿಯಾಗೋಣ.